ಚುನಾವಣೆ ಸವಾಲಾಗಿ ತಗೊಂತೀವಿ.
ಹ್ಮ್
ಯಾವುದು ಕೂಡ ಯುದ್ಧ ಬಂದ ಶಸ್ತ್ರಾಭ್ಯಾಸವನ್ನು ಮಾಡದೆ ಹೋದ್ ಬಾರಿ ಆಶೀರ್ವಾದ ಮಾಡಿದ್ಮೇಲೆ ಕಳೆದ ಐದು ವರ್ಷದಿಂದ ಕಾರ್ಯಕರ್ತರ ಮಧ್ಯೆ ಮತದಾರರ ಮಧ್ಯೆ ಇ- ಇರುವಂತವ್ರು ಪಾಪ ಈಗ ಬೇರೆ ಬೇರೆಯವರು ಅಲ್ಲಿ ಅಲ್ಲೊಬ್ಬ ಬಂದಿರ್ತಾರೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಪ್ರಸಂಗ ಬರಲ್ಲ.
ಹೈಕಮಾಂಡ್ ಏನು ಈಶ್ವರಪ್ಪನವ್ರಿಗೆ ಹನ್ನೆರಡನೇ ತಾರೀಕುವರೆಗೂ ಟೈಮ್ ಕೊಟ್ಟಿದೆ ಅಂತ
ಅದು ಯಾವುದು ಕೂಡ ನಂಗೆ ಗೊತ್ತಿಲ್ಲ ಸರ್. ನಾನೊಬ್ಬ ಪಕ್ಷದ ಯಾವುದೂ ಜವಾಬ್ದಾರಿ ಇಲ್ಲ, ನಾನೊಬ್ಬ ಲೋಕ್ ಲೋಕಸಭಾ ಚುನಾಯಿತ ಪ್ರತಿನಿಧಿ ಮಾತ್ರ.
ಅಲ್ಲ, ಇನ್ನೂ ಅವ್ರಿಗೆ ಥಿಂಕ್ ಮಾಡಿ ಅಂತ ಟೈಮ್ ಕೊಟ್ಟಿದೆ ಅಂತ
ನೋಡ,
ಏನು ಬಗೆಹರಿಯ ಲಕ್ಷಣ ಇದೆಯಾ ಸರ್ ಏನಾದರೂ?
ಅದು ಯಾವುದು ಕೂಡ ನಾನು ಒಂಥರ ಈ ಕುದುರೆಗೆ ಇದ್ ಕಟ್ಟಿರ್ತಾರಲ್ಲ ಏನು ಆ, ಕಣ್ಣಿಗೆ ಆ, ಜೀನನ್ನ ಹಾಕೊಂಡು ನನ್ನ ಪಾಡಿಗೆ ಮೋದಿಜಿ, ಭಾರತೀಯ ಜನತಾ ಪಕ್ಷ ಈ ಚೌಕಟ್ಟು ಚುನಾವಣೆಯನ್ನ ಮಾಡ್ತಾ ಇದ್ದೀವಿ.
ಹ್ಮ್
ಎಫೆಕ್ಟ್ ಆಗಲ್ಲ ಸರ್ ನಿಮಗೆ?
ಮತದಾರರಲ್ಲಿ ಗೊಂದಲ ಆಗುತ್ತೆ ಅಂತ.
ಮೋದಿಜಿಯವರು ಎಲ್ಲರ ಮನಸ್ಸಲ್ಲೂ ಇದ್ದಾರೆ. ಆದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕೃತವಾದಂತಹ ಬಿಜೆಪಿಯ ಅಭ್ಯರ್ಥಿ ಯಾರಿರ್ತಾರೆ ಅವರಿಗೆಲ್ಲ ರೀತಿಯಂತ ಒಂದು ಅವಕಾಶ ನಮ್ಮ ಪಕ್ಷದ ಚೌಕಟ್ಟಲ್ಲಿ ಇರುತ್ತೆ.
ಅದ್ರ ಸಂಬಂಧ ಕೋರ್ಟ್ ಕೋರ್ಟ್ ಮೆಟ್ಲು ಕೂಡ ಏರಿದಾರೆ ಸರ್ ಅವರು.
ಸಂತೋಷ, ಒಳ್ಳೇದಾಗ್ಲಿ
ಸರ್. ಇದುವರೆಗೂ ಸೀರಿಯಸ್ ಮೀಟಿಂಗ್ ಆಗಿಲ್ಲ ಸರ್, ಯಾರು ಸಂಧಾನಕ್ಕೆ ಇಳ್ದಿಲ್ಲ, ನಿಂತ್ರೆ ನಿಲ್ಲಿ ಅನ್ನೋ ಭಾವನೆನಾ ಸರ್?
ಆ ಕಡೆ ನಿಂತರೆ ನಮಗೆ ಬರ್ತೈತೆ.
ಸರ್. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಒಬ್ಬ ಅಭ್ಯರ್ಥಿ ಮಾತ್ರ ಸರ್. ನಾನು ಆತರ ಸಂಧಾನ ಅಷ್ಟು ದೊಡ್ಡವ್ರ ಬಗ್ಗೆ ಇದೆಲ್ಲದೂ ಕೂಡ ಸಂಘಟನೆ ನೋಡ್ತೇವೆ ಹೊರತು ನಾನೊಬ್ಬ, ನನಗೆ ಪಕ್ಷ ಅವಕಾಶ ಸಿಕ್ಕಿದೆ, ಕೊಟ್ಟಿದ್ದಾರೆ ನಾಲ್ಕನೇ ಬಾರಿಗೆ. ಅದನ್ನ ಇಟ್ಕೊಂಡು ಕಾರ್ಯಕರ್ತರ ಮಧ್ಯೆ ಚುನಾವಣೆ ಮಾಡೋದನ್ನ ಬಿಟ್ರೆ ಬೇರೆ ಯಾವ ವಿಚಾರದ ಬಗ್ಗೆನೂ ನಾನು ಯಾಕೆ ಗಮನಿಸೋದಕ್ಕಿಲ್ಲ.
ಅಲ್ಲ, ರಾಷ್ಟ್ರೀಯ ನಾಯಕರಾಗ್ಲಿ ರಾಜ್ಯ ನಾಯಕರು ಯಾರು ಕೂತು ಡಿಸ್ಕಷನ್ ಮಾಡಿಲ್ಲ ಸರ್.
ಮಾಡ್ಬೋದು ಸರ್. ನಾನು ನಾನೊಬ್ಬ ಜಿಲ್ಲೆಗೆ ಸೀಮಿತವಾದಂತ ಒಬ್ಬ ಚುನಾಯಿತ ಪ್ರತಿನಿಧಿ. ಆತರ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಯಾವ ಬೆಳವಣಿಗೆ ಆಗುತ್ತೋ ಅದು ಯಾವುದು ಕೂಡ ನನ್ನ ಗಮನಕ್ಕೆ ಬಂದಿಲ್ಲ.
ಉಚ್ಚಾಟನೆ ಏನಾದ್ರು ಆಗ್ತಾರೆ ಸರ್? ನಿನ್ನೆ ಇವರು ಅಶೋಕ್ ಅವ್ರು ಹೇಳ್ತಾ ಇದ್ರು, ಆಗ ಉಚ್ಚಾಟನೆ ಏನಾದ್ರು.
ಒಂಥರ ನೀವು ಹೇಳ್ತಾರ ಪ್ರಶ್ನೆ ಕೇಳಿದ್ರೆ ಈ ಹೆಂಡತಿಗೆ ಹೊಡೆಯೋದ್ ಬಿಟ್ಟೆ ಅಂದ್ರೆ ಬಿಟ್ಟೆ ಅಂದ್ರೆ ಹೊಡಿತಿದ್ದೆ ಅಂತ ಆಗುತ್ತೆ, ಬಿಟ್ಟಿಲ್ಲ ಇಲ್ಲ ಬಿಟ್ಟಿಲ್ಲ ಅಂತ ಹೇಳ್ಬೇಕು. ಕಷ್ಟ ನಮ್ಮ ಮಾಧ್ಯಮ ಸ್ನೇಹಿತರಿಗೆ. ಎಸ್ ಸರ್, ನಮಸ್ಕಾರ, thank you sir.
ಗೆಲ್ತೀರಿ ಸರ್, ಗೆಲ್ ಗೆಲ್ತೀರಿ ಸರ್ ಈ ಒಂದು ಇದರಲ್ಲೂ ಕೂಡ
ನೂರಕ್ಕೂ ಮೋದಿಜಿಯವರು ನಮ್ಮ ಶಿವಮೊಗ್ಗದಲ್ಲಿ ಗೆಲ್ತಾರೆ. Thank you. ನಮ್ಮ ಕ್ಷೇತ್ರದ ಎಲ್ಲ ಒಂದು ಐದು ವರ್ಷದಲ್ಲಿ ಮಾಡಿದಂತ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ, ಸನ್ಮಾನ್ಯದ ನರೇಂದ್ರ ಮೋದಿಜಿಯವರು, ರಾಷ್ಟ್ರೀಯತೆ, ಈ ವಿಚಾರಗಳನ್ನ ಇಟ್ಕೊಂಡು ನಾವು ಚುನಾವಣೆ ಹೋಗ್ತೀವಿ ಹೊರತು ಬೇರೆ ಯಾವ ವಿಚಾರಗಳ ಬಗ್ಗೆ ಕೂಡ ಚರ್ಚೆ ಮಾಡುವಂತ ಪ್ರಸಂಗ ಬರಲ್ಲ ಸರ್.
ಸ್ವಾಮೀಜಿಗಳ ಜೊತೆ ಏನಾದ್ರು ಚರ್ಚೆ ಆಯ್ತಾ ಸರ್? ಅದು
ರಾಜಕಾರಣ ರಾಜಕೀಯ ಯಾವುದೂ ಚರ್ಚೆ ಆಗಿಲ್ಲ. ಸಹಜವಾಗಿ ಎಲ್ಲ ಹೋದ ವಾರ ಬಂದಾಗ ಎಲ್ಲ ಗುರುಗಳ ಆಶೀರ್ವಾದ ಪಡೆದುಕೊಂಡು ಹೋಗಿದ್ವಿ. ಅವಾಗ ಗುರುಗಳು ಸಿಗುವಂತ ಅವಕಾಶ ನಮ್ಗೆ ಸಿಕ್ಕಿದ್ದಿಲ್ಲ. ಇವತ್ತು ಯೋಗ, ಇವತ್ತು ಅವ್ರ ಜನ್ಮ ದಿನಾಚರಣೆ ದಿನನೇ ಬಂದು ಆಶೀರ್ವಾದ ಪಡ್ಕೊಳ್ತಾ ಹೋಗ್ತಾರೆ, ನಮಗೆ ಒಂದು ಒಂದು ಯೋಗ ಅಂತ ಹೇಳಿ.
ಸವಾಲ್ ಸವಾಲಿನ ಸಂದರ್ಭ
ಏನ್ ಮಾತಾಡ್ತಿದ್ದೆ ಈಶ್ವರಪ್ಪ
ಇಲ್ಲ, ಹೇಳಿದ್ನಲ್ಲ ನಾನು, ನನ್ನ ಯಾವ ಎಫೆಕ್ಟು ಇನ್ನೊಂದು ಯಾವುದೂ ಮಾತಾಡಲ್ಲ ಸರ್. ನನಗೆ ಕಮಲದ ಬಗ್ಗೆ, ರಾಷ್ಟ್ರೀಯತೆ ವಿಚಾರಗಳ ಬಗ್ಗೆ, ಮೋದಿಜಿಯವ್ರ ಬಗ್ಗೆ, ಸನ್ಮಾನ್ಯದ ಯಡಿಯೂರಪ್ಪನವ್ರು ಮಾಡಿದಂತ ಅಭಿವೃದ್ಧಿ ಕಾರ್ಯಗಳು ಎಲ್ಲದೂ ವಿಚಾರಗಳನ್ನ ಇಟ್ಕೊಂಡು ಮತ್ತು ವಿಶೇಷವಾಗಿ ನಮ್ಮ ಕಾರ್ಯಕರ್ತರ ಒಂದು ಪರಿಶ್ರಮ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಹಾಗಾಗಿ ಆ ವಿಚಾರಗಳನ್ನ ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾ ಇದ್ದೀವಿ
ಅಲ್ಲ ಸರ್, ಈಶ್ವರಪ್ಪನವ್ರು ಸ್ಪರ್ಧೆ ಮಾಡ್ತಾ ಇರೋದು ಬಿಜೆಪಿ ವಿರುದ್ಧ ಅಲ್ಲ ಸರ್, ಯಡಿಯೂರಪ್ಪನ ಕುಟುಂಬದ ವಿರುದ್ಧ. ಅವರು ಪ್ರತಿ ಬಾರಿನೂ ಅದನ್ನೇ ಹೇಳ್ತಾರೆ ವಿಜಯೇಂದ್ರ
ಸರ್. ಯಾರು ನಮ್ಮ ವಿರುದ್ಧ ಸ್ಪರ್ಧೆ ಮಾಡಿದ್ದಾರೆ ಅನ್ನೋ ಬಗ್ಗೆ ತಲೆ ನಾವು ಯಾರು ಕೂಡ ಮೊದಲಿಂದನೂ ಕೂಡ ಅದು ಯೋಚನೆ ಮಾಡ್ಲಿಕ್ಕೆ ಹೋಗಲ್ಲ. ಯಾಕೆಂದ್ರೆ ನಾವು ನಮ್ಮ ಪಾಸಿಟಿವ್ ವಿಚಾರಗಳನ್ನ ಇಟ್ಕೊಂಡು ಹೋಗ್ಬೇಕಾದಾಗ ನಮ್ಮ ವಿರುದ್ಧ ಯಾರು ನಿಂತ್ಕೊಂಡಿದ್ದಾರೆ ಏನು ಇದು ಯಾವುದು ಕೂಡ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ.
ಈ ಚುನಾವಣೆಯಲ್ಲಿ ಯಾಕೆ ಕ್ರಿಯೇಟ್ ಆಯ್ತು ಅಂತ ಸರ್?
ಒಂದೊಂದು ಚುನಾವಣೆಯಲ್ಲೂ ಕೂಡ ಒಂದೊಂದು ರೀತಿಯಲ್ಲಿ ಸವಾಲುಗಳನ್ನು ಎದುರಿಸುವಂತ ಒಂದು ಪ್ರಯತ್ನಗಳು ಇದ್ದೇ ಇರುತ್ತೆ. ಚುನಾವಣೆಯಲ್ಲಿ ಸವಾಲು, ವಿಶ್ವಾಸ ಇದೆ. shivamogga ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ರಾಷ್ಟ್ರೀಯತೆ ವಿಚಾರ ಇಟ್ಕೊಂಡು ಜಿಲ್ಲಾ ಪಂಚಾಯತಿಲಿ ಏನ್ ಮಾಡಬೇಕು, ವಿಧಾನಸಭಾ ಚುನಾವಣೆಯಲ್ಲಿ ಏನ್ ಮಾಡಬೇಕು, ಲೋಕಸಭಾ ಚುನಾವಣೆಯಲ್ಲಿ ಏನ್ ಮಾಡಬೇಕು, ಅತ್ಯಂತ ಪ್ರಜ್ಞಾವಂತರಿದ್ದಾರೆ. ರಾಜ್ಯದ ಜನ ಪ್ರಜ್ಞಾವಂತರಿದ್ದಾರೆ. ನಾನು ಕಾಗಿನೆಲೆ ಗುರುಪೀಠದಲ್ಲಿ ನಿಂತ್ಕೊಂಡು ಇವತ್ತು ಮಾತಾಡ್ತಾ ಇದ್ದೇನೆ. ನೂರಕ್ಕೆ ನೂರು ಹೆಚ್ಚಿನ ಇದರಲ್ಲಿ ಮೋದಿಜಿಯವರಿಗೆ ಆಶೀರ್ವಾದ ಮಾಡುವಂತ ಒಂದು ಅವಕಾಶ ನಮ್ಮ ಕರ್ನಾಟಕ ರಾಜ್ಯದಿಂದ ಆಗತ್ತೆ ಅಂತೇಳಿ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ.
ನೀವು ಚಿಹ್ನೆ ಅಡಿಯಲ್ಲಿ ನೀವು ನಿಂತಿದ್ದೀರಾ.